ಸಮಸ್ತ 6 ಕೋಟಿ ಕನ್ನಡ ನಾಡಿನ ಜನರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಒಂದು ಗಾದೆ ಹೇಳ್ತಾರೆ ಹಿಂದಿಯಲ್ಲಿ, "मेहंदी रंग लाती है सूख जाने के बाद, मेहंदी रंग लाती है सूख जाने के बाद, इंसान याद आता है मर जाने के बाद, इंसान याद आता है मर जाने के बाद" ಅಂತ ಹಿಂದಿಲಿ ಒಂದು ಗಾದೆನೇ ಇದೆ. ಆದ್ದರಿಂದ ಮನುಷ್ಯ ಇರುವಾಗ ಅವರ ಸಾಧನೆಗಳು, ಅವರ ಏನು ಮಾಡಿದ್ದಾರೆ ಅಂತೇಳಿ ಗೊತ್ತಾಗೋದಿಲ್ಲ. ಆದರೆ ಅವರು ಹೋದ ಮೇಲೆ ಜನರಿಗೆ ಗೊತ್ತಾಗೋದು ಅವರ ಯೋಗ್ಯತೆ, ಅವರ ತಾಕತ್ತು, ಅವರ ಶಕ್ತಿ ಅಂತೇಳಿ. ಅದೇ ಥರ ಇಲ್ಲಿ ಎಸ್.ಎಂ. ಕೃಷ್ಣ ಅವರ ಬಗ್ಗೆ ನಾನು ಕೆಲವು ಮಾತುಗಳು ಹೇಳ್ತೀನಿ. ದಯವಿಟ್ಟು ನಮ್ಮ ALL INDIA BANJARA SANDESH TV ನಿಮಗೆ ಚೆನ್ನಾಗಿ ಸಂದೇಶ ಬಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಒಂದೇಳೆ ತುಂಬ ಚೆನ್ನಾಗಿ ಕಾಮೆಂಟ್ ಮಾಡಿ ತಿಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ. ಇವತ್ತಿನ ದಿನ ಬೆಂಗಳೂರು ಅಭಿವೃದ್ಧಿ ಆಗಬೇಕಾದರೆ ಅಥವಾ ಇವತ್ತಿನ ದಿನ play over bridge ಬರಬೇಕಂದ್ರೆ ಅಥವಾ ಮೆಟ್ರೋ ಟ್ರೈನ್ ಬರಬೇಕಂದ್ರೆ ಅಥವಾ ಇವತ್ತಿನ ನಮ್ಮ ರಿಂಗ್ ರೋಡ್ ಜಾಸ್ತಿ ಅಭಿವೃದ್ಧಿ ಆಗಬೇಕಂದ್ರೆ, ಹಾಗೆ IT BT ಕಂಪ್ನಿಗಳು ಬೆಂಗಳೂರಿಗೆ ಬರಬೇಕಂದ್ರೆ ಇದಕ್ಕೆ ಮುಖ್ಯವಾದ ಮಹಾನ್ ವ್ಯಕ್ತಿ ಅಂದರೆ ಎಸ್.ಎಂ. ಕೃಷ್ಣ ಅಂತ ನಿಜವಾಗ್ಲೂ ಹೇಳ್ಬೋದು. ಇವತ್ತಿನ ದಿನ ವಿಕಾಸಸೌಧ ಆಗಬೇಕಂದ್ರೆ ಎಸ್.ಎಂ. ಕೃಷ್ಣನೇ ಕಾರಣ. ಆದ್ದರಿಂದ ಯಾವಾಗಲೂ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಇದು ಮಾಡಿದರೆ ಅವರ ಹೆಸರು ಶಾಶ್ವತವಾಗಿ ಇತಿಹಾಸದಲ್ಲಿ ಉಳಿಯುತ್ತೆ. ಆದ್ದರಿಂದ ದಯವಿಟ್ಟು ನೀವು ಕೂಡ ಮುಖ್ಯಮಂತ್ರಿ ಆಗಿದ್ದರೆ ಅಥವಾ MLA ಆಗಿದ್ದರೆ ಅಥವಾ ಮಿನಿಸ್ಟರ್ ಆಗಿದ್ದರೆ ಒಳ್ಳೆಯದೇ ಕೆಲಸ ಮಾಡಿ, ಜನರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿ, ಅವಾಗ ನಿಮಗೆ ನೆನೆಸ್ಕೋತಾರೆ. ಆದ್ದರಿಂದ ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಒಳ್ಳೆಯದೇ ಮಾಡಿ, ಜನರಿಗೆ ಒಳ್ಳೆಯದೇ ಮಾಡಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾವು ದೇವರಾಜ ಅರಸ್ ಅಂತ ಹೆಸರು ಕೇಳಿದ್ವಿ. ದೇವರಾಜ ಅರಸ್ ಅಂದರೆ ಹಿಂದೆ ಜೀತದಾಳು ಪದ್ಧತಿ ಇತ್ತಂತೆ. ಹಾಗೆ ಹೊಲ ಯಾರೋ ತುಂಬ ಕಷ್ಟಪಟ್ಟು ಇದು ಮಾಡಿದ್ರೆ ಅವರು ಯಾರು ಹೊಲ ಉಳ್ತಾರೋ ಅವರಿಗೇನೆ ಹೊಲ ಕೊಟ್ಟಿದ್ರಂತೆ. ಹಾಗೆ ಜೀತದಾಳು ಪದ್ಧತಿ ಓಡಿಸಿದ್ದೇ ದೇವರಾಜ ಅರಸ್ ಅಂತ ಹೇಳ್ತಾರೆ. ಆದ್ದರಿಂದ ಬಡವರ ದೀನದಲಿತರ ನಾಯಕ ಅಂದರೆ ದೇವರಾಜ ಅರಸ್ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತಿನ ದಿನ ದೇವರಾಜ ಅರಸ್ ನೆನೆಸ್ಕೋತಾರೆ, ಎಸ್.ಎಂ. ಕೃಷ್ಣ ಹೆಸರು ಕೂಡ ನೆನೆಸ್ಕೋತಾರೆ. ಹಾಗೆ ಒಳ್ಳೆ ಕೆಲಸ ಮಾಡಿದರೆ ಯಾರದೇ ಆಗಲಿ ಅವ್ರ ಹೆಸರು ಶಾಶ್ವತವಾಗಿರುತ್ತೆ, ಸೂರ್ಯಚಂದ್ರರಿಗೂ. ಅದು ಹೇಳುತ್ತಾ ನಾನು ಮುಖ್ಯವಾಗಿ ಈಗ ನಮ್ಮ ಬಂಜಾರ ಸಮಾಜದಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳ ಹೆಸರು ಹೇಳ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬಾರ್ದು. ಕೆಲವರು ಹೆಸರು ಮರ್ತೋದ್ರೆ ಕೂಡ ಕ್ಷಮಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ನಮ್ಮ ಬಂಜಾರ ಸಮಾಜದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಸಮಾಜ ಸೇವಕ, ಸಮಾಜದ ಮಹಾ ಕಳಕಳಿ ವ್ಯಕ್ತಿ, ಸಮಾಜದ ನಿಪುಣ, ಸಮಾಜದಲ್ಲಿ ಬಡವರಿಗೋಸ್ಕರ ಹುಟ್ಟಿದ್ದು ಮತ್ತು ದೀನದಲಿತರಿಗೋಸ್ಕರನೇ ರಿಸರ್ವೇಷನ್ ಮಾಡಿಸ್ಕೊಟ್ಟಿದ್ದು ಒಬ್ಬ ವ್ಯಕ್ತಿ ಅಂದರೆ ಅವರು ಕೆ.ಟಿ. ರಾಠೋಡ್ ಅಂತೇಳಿ.
KT Rathod Bijapur ಜಿಲ್ಲೆಯಲ್ಲಿ ಒಂದು ಚಿಕ್ಕ ಹಳ್ಳಿಲಿ ಹುಟ್ಟುತ್ತಾರೆ. ಆದರೆ ತುಂಬ ಬುದ್ಧಿವಂತರು ಅವರು. ಇವತ್ತಿನ ದಿನ ನಾವು ಅಥವಾ ನಮ್ಮ ಸಮಾಜ ಮುಂದೆ ಹೊರಿಬೇಕಂದ್ರೆ KT ರಾಠೋಡೇ ಮುಖ್ಯ ಕಾರಣ ಅಂತ ಹೇಳ್ತೀನಿ. ಹಾಗೆ ಅವರ ಮಗ ಪ್ರಕಾಶ್ ರಾಠೋಡ್ ಕೂಡ ಇದ್ದಾರೆ. ಅವರು ಕೂಡ ಸಮಾಜ ಸೇವಕ, ಸಮಾಜ ಚಿಂತಕ, ಸಮಾಜದ ಕೆಲವು ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಆದರೆ ಸಮಾಜಕ್ಕೆ ಅನ್ಯಾಯ ಆದರೆ ಧ್ವನಿ ಎತ್ತೋದು ಯಾರಾದರೆ ಅದು ಪ್ರಕಾಶ್ ರಾಠೋಡ್. ಆದ್ದರಿಂದ ನಾನು ಹೇಳ್ತಾ ಇದ್ದರೆ ಕಾಂಗ್ರೆಸ್ ಪಾರ್ಟಿಗೆ ಈ ಸಲ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ನಮ್ಮ ಬಂಜಾರ ಸಮಾಜಕ್ಕೆ ಯಾರಿಗೂ ಕೂಡ ಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಆದ್ದರಿಂದ ತಾವು ದಯವಿಟ್ಟು ರುದ್ರಪ್ಪ ಲಂಬಾಣಿಗಾಗಲಿ ಅಥವಾ ಪ್ರಕಾಶ್ ರಾಠೋಡ್ ಅವರಿಗೆ ಆಗಲಿ ತಾವು ಮಂತ್ರಿ ಸ್ಥಾನ ಕೊಟ್ಟರೆ ನಮ್ಮ ಸಮಾಜಕ್ಕೆ ತಾವು ಗೌರವ ಕೊಟ್ಟಂಗೆ, ಇಲ್ಲದಿದ್ದರೆ ತುಂಬ ಕಷ್ಟ ಆಗುತ್ತೆ. ಮುಂದೆ ನಮ್ಮ ಸಮಾಜ ನಿಮಗೆ ತಕ್ಕ ಪಾಠ ಕಲಿಸಬಹುದು. ಈ ಬಂಜಾರ ಸಮಾಜಕ್ಕೆ ಅನ್ಯಾಯ ಆದರೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಯಾರೂ ಕೂಡ ಧ್ವನಿ ಎತ್ತೋರು ಇಲ್ಲ. ಆದ್ದರಿಂದ ದಯವಿಟ್ಟು ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜಕ್ಕೆ ಯಾರದೋ ಒಬ್ಬರಾಗಾದರೂ ಮಂತ್ರಿ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ, ಪ್ರಾರ್ಥನೆ, ಪ್ರಾರ್ಥನೆ. ಮೊನ್ನೆ ಮೊನ್ನೆ ಒಂದು ಅತ್ಯಾಚಾರ ನಡೆಯಿತು ಯಡ್ರಾಮಿಯಲ್ಲಿ. 5ನೇ ಕ್ಲಾಸ್ ವಿದ್ಯಾರ್ಥಿನಿ, ಕೇವಲ 11 ವರ್ಷ ಹುಡುಗಿಗೆ ಒಬ್ಬ ಮುಸ್ಲಿಂ ಮುಖ್ಯ ಶಿಕ್ಷಕ ಅವಳ ಮೇಲೆ ಅತ್ಯಾಚಾರ ಮಾಡ್ತಾ ಇರ್ತಾನೆ. ಆದರೆ ಅದರ ಬಗ್ಗೆ ಇಡೀ ಮೊನ್ನೆ ಗುಲ್ಬರ್ಗಾದಲ್ಲಿ 9 ತಾರೀಕು ಸ್ಟ್ರೈಕ್ ಮಾಡಿದ್ದಾರೆ. ಸುಮಾರು ಜನ ಸೇರಿದರು. ತಾವು ಎಲ್ಲ ನೋಡಿರ್ಬೋದು, ನಾನು ನನ್ನ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಆದರೆ ಯಾವ ಮೀಡಿಯಾವನು ಕೂಡ ಬಂದಿಲ್ಲ ಅಲ್ಲಿ. ಆ ಮೀಡಿಯಾದವ್ರು ಹೇಳ್ತಾರೆ ನಾವು ನ್ಯಾಯದ ಕಡೆಗೆ, ನಾವು ಇದ ಕಡೆಗೆ ಅಂತೇಳಿ. ಆದರೆ ಯಾವ ಮೀಡಿಯಾದವರು ಕೂಡ ಒಂದು ಟಿವಿಲಿ ತೋರಿಸಲಿಲ್ಲ. ಟಿವಿನೇ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ಅಥವಾ ಏಷ್ಯಾನೆಟ್ ಟಿವಿ ಇರ್ಬೋದು, ಯಾವ ಟಿವಿ ತೋರಿಸಲಿಲ್ಲ. ಕಾರಣ ಅಂದರೆ ಈ ಜಗತ್ತೇ ಹಣಕಾಸಿನ ಮೇಲೆ ಇದೆ. ಹಣ ಕೊಟ್ಟರೆ ಮಾತ್ರ ಈ ಜಗತ್ತು ತನ್ನ ಮೀಡಿಯಾದಲ್ಲಿ ಹಾಕ್ತಾರೆ ಅಂತೇಳಿ. ಉದಾಹರಣೆಗೆ ಅವತ್ತಿನ ದಿನ ದರ್ಶನ್ ತೋರಿಸ್ತಾ ಇದ್ರು, ಅವನು ಎಲ್ಲಿ ಸರ್ಜರಿ ಮಾಡಿದ್ರು ಅಲ್ಲಿ ಬೆಲ್ ಸಿಕ್ತು, ಇಲ್ಲಿ ಬೆಲ್ ಸಿಕ್ತು. ಆದರೆ ಪಾಪ ಆ ಹುಡುಗಿ ಅತ್ಯಾಚಾರ ಆಗಿದೆ, ಅನಾಚಾರ ಆಗಿದೆ, ಅದು ಏನೋ ಪಾಪ ಇವ್ರು ಕಷ್ಟಪಟ್ಟು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಒಂದಾದರೂ ಒಂದು 30 ಸೆಕೆಂಡ್ ತೋರಿಸೋಣ ಟಿವಿಲಿ ಅಂತೇಳಿ ಒಬ್ಬ ಮೀಡಿಯಾದವ್ರು ಕೂಡ ತೋರಿಸಲಿಲ್ಲ. ಆದ್ದರಿಂದ ನಾನು ಹೇಳ್ತಾ ಅಂದರೆ ಧೈರ್ಯವಾಗಿ ನಮ್ಮ ಸಮಾಜದಲ್ಲಿ ಧ್ವನಿ ಎತ್ತೋರು ವಿಧಾನಸೌಧದಲ್ಲಿ ಯಾರದೊಬ್ಬರು ಇರಲೇಬೇಕು, ಇರಲೇಬೇಕು, ಇರಲೇಬೇಕು. ಆದ್ದರಿಂದ ಮುಂದೆ ಆದರೂ ಪಾಠ ಕಲ್ತ್ಕೊಳ್ಳಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ವೋಟ್ ಹಾಕಿ ಗೆಲ್ಲಿಸಬೇಕಾಗಿತ್ತು ಅವರ ಪ್ರಾರ್ಥನೆ. ಉದಾಹರಣೆಗೆ ಇವತ್ತಿನ ದಿನ ನಮ್ಮ MP Sab ಇದ್ದರೆ, MP Sab doctor Umesh Jadhav ಅಲ್ಲಿ ಇದ್ದಿದ್ರೆ ಇವತ್ತಿನ ದಿನ ನಮ್ಮ ಹುಡುಗಿ ಬಗ್ಗೆ ಪಾರ್ಲಿಮೆಂಟಲ್ಲೇ ಧ್ವನಿ ಎತ್ತಬಹುದಾಗಿತ್ತು. ಆದರೆ ನಾವು ಏನು ಮಾಡಿದೆವು, ಆ MP ಸಾಹೇಬರಿಗೆ ಸೋಲಿಸ್ಬಿಟ್ಟೆವು. ಆದ್ದರಿಂದ ನಮ್ಮ ಬಗ್ಗೆ ಮಾತಾಡೋ ವ್ಯಕ್ತಿ ಇರಬೇಕು. ಆ ಇವತ್ತಿನ ದಿನ ಡಾಕ್ಟರ್ ಉಮೇಶ್ ಜಾಧವ್ MP ಅವರು ಮಾಡಿರೋ ಕೆಲಸ ತುಂಬ ಕೆಲಸ ಮಾಡಿದ್ದಾರೆ. ಆದರೆ ಅದು ಜನರಿಗೆ ತಿಳಿಯುವುದಿಲ್ಲ. ಆಗ ಮುಂದೆ ತಿಳ್ಕೋಬೇಕಾಗಿದೆ ನಾವು, ತುಂಬ ಮುಖ್ಯವಾಗಿದ್ದು. ಮೊನ್ನೆ ಈ ಧರಣಿಗೆ ಮುಖ್ಯ ಕಾರಣಕರ್ತರಾದ ಮಣಿಕಂಠ ರಾಠೋಡ್ ಕೂಡ ನಾವು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀವಿ. ಈ ಮಣಿಕಂಠ ರಾಠೋಡ್ ಪಾಪ ತುಂಬ ಒಳ್ಳೆ ಮನುಷ್ಯ, ಆದರೆ ಅವರಿಗೆ ಪ್ರಿಯಾಂಕಾ ಖರ್ಗೆ ಏನು ಗೊತ್ತಿಲ್ಲ, ಏನಾದರೂ ಕೇಸ್ ಹಾಕಿ ಲಾಕ್ ಮಾಡಿ ಒಳಗೆ ಇಡಬೇಕಂತ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಅವರಿಗೆ ಜೊತೆಲಿರಬೇಕು. ಇಲ್ಲದ್ರೆ ಮುಂದೆ ಪಾಪ ಮಣಿಕಂಠ ರಾಠೋಡ್ ಕೂಡ ಲಾಕ್ ಮಾಡಬಹುದು. ಅದು ನಮ್ಮ ಸಮಾಜಕ್ಕೆ ಗೊತ್ತಾಗಬೇಕು. ಎರಡನೇದಾಗಿ ಅಂದರೆ ನೋಡಿ, ಇವತ್ತಿನ ದಿನ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರಿಗೆ ಅನ್ಯಾಯ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಆದ್ದರಿಂದ ಒಳ್ಳೆಯವರಿಗೆ ನಾವು ಸಹಾಯ ಮಾಡಬೇಕು, ಒಳ್ಳೆಯವರಿಗೆ ನಾವು ಸಪೋರ್ಟ್ ಆಗಿರಬೇಕು. ಆವಾಗ ನಾವು ಸಮಾಜ ಮುಂದಕ್ಕೆ ಹೋಗುತ್ತೆ. ಉದಾಹರಣೆಗೆ ಇವತ್ತಿನ ದಿನ ನಮ್ಮ ಸಮಾಜದಲ್ಲಿ ವೀರ ಧೀರರಿದ್ದಾರೆ. ಉದಾಹರಣೆಗೆ ದಾನಿ ಮಹಾದಾನಿಗಳು ಅಂದರೆ ಉದಾಹರಣೆಗೆ ನರೇಂದ್ರ ರಾಠೋಡ್ ಇದ್ದಾರೆ ಬಂಜಾರ ಸಮಾಜದಲ್ಲಿ, ಆಮೇಲೆ ಕಿಶನ್ ಬಾಬು ರಾಠೋಡ್ ಇದ್ದಾರೆ ಬಂಜಾರ ಸಮಾಜದಲ್ಲಿ, ಶಂಕರ್ ಪವಾರ್ ಇದ್ದಾರೆ. ಹಾಗೆ ನಮ್ಮ ಗುಲ್ಬರ್ಗಾದಲ್ಲಿ ಹೇಳಬೇಕಾದ್ರೆ ನಮ್ಮ ಸುನೀಲ್ ಕುಮಾರ್ ಚವ್ಹಾಣ್ ಇದ್ದಾರೆ. ಧಾರ್ಮಿಕ ಕಾರ್ಯಕ್ರಮ ಆಗಲಿ, ಯಾವುದೇ ಕಾರ್ಯಕ್ರಮ ಆಗಲಿ, ಧನ ಸಹಾಯ ಮಾಡೋದಾದರೆ ಅವರು ಸುನೀಲ್ ಕುಮಾರ್ ಚವ್ಹಾಣ್, RMC Raju, Valmiki Nayak ಅಂತ ಮಹಾನ್ ವ್ಯಕ್ತಿಗಳಿದ್ದಾರೆ. ಇವರೆಲ್ಲ ದಾನ ಮಾಡಿ ಕಾರ್ಯಕ್ರಮ ಮಾಡಿಸ್ತಾರೆ, ತುಂಬ ಖುಷಿ. ಹಾಗೆ ಈಗ ಮೊನ್ನೆ ಮೊನ್ನೆ ನಾವು ನೋಡಿದೆವು, ನಮ್ಮ ಸಮಾಜಕ್ಕೋಸ್ಕರ ತುಂಬ ಹೋರಾಡುವುದು ಅಂದರೆ BB Nayak ಆಗಲಿ, ಹಾಗೆ ನಮ್ಮ ರಾಮಚಂದ್ರ ಜಾಧವ್ ಆಗಲಿ, ಹಾಗೆ ನೂರಾರು ಜನ ಹೋರಾಡ್ತಾರೆ. ಅವರು ಹೆಸರು ಇತಿಹಾಸ ಇರೋತಕ್ಕಿರುತ್ತೆ. ಆದ್ದರಿಂದ ದಯವಿಟ್ಟು ಹೋರಾಟದಲ್ಲಿ ಭಾಗವಹಿಸಬೇಕು ಮತ್ತು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಬೇಕು ಇಲ್ಲಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆದ್ದರಿಂದ ಸಮಾಜ ಯಾವಾಗಲೂ ನೀವು ಮರೆಯುವುದಿಲ್ಲ. ಸಮಾಜಕ್ಕೋಸ್ಕರ ಹೋರಾಡಿ, ಸಮಾಜಕ್ಕೋಸ್ಕರ ಇರಿ. ನಮಸ್ಕಾರ, ನಮಸ್ಕಾರ. मार सारे भारतेर गोरभाईन काई केस तो कांबार आपण कनाई भी सदा एक रेणु लागोच, एक रतोज आपण समाज आंग आवच। जो आपण समाजे माई काल जो गुलबर्गा माई स्ट्राइक हुई, जो मणिकंठा राठोड नेतृत्व माई, घण खुशी खुशी वात छ। हम वत जायर कोनी हो, हम तुळजापुर पंढरपुर में ते, फिर भी कामा हमें वीडियो आए ते, हम ग्राफिक रंग घाले ते, आबे लोग 5-6 हजार लोग दिटे छ फेसबुक, यूट्यूब माई। पण कुणसी मीडिया वाळ कांबार कुणसी टीम कोनी दकाळे, असे मीडिया वाळ कांबार जो पिसा दतो घालच, असे मीडिया वाळ लोक रच। फिर भी कांबार जो आपण काम कराचा, दुनिया दकाचा, हनुज एकता रेणु लागोच ना समाज आपण आंग आतो रच। अब मुख्यवागी आपण डॉक्टर प्रेमसिंग चव्हाण विये गुलबर्गा माई, बाबू एम जाधव विये, चंद्रशेखर भिया विये, हनुज काम आपण जो एक दानशूर कर्ण, महादानी, समाजसेवक, समाज महाकळकळी व्यक्ती आपण जो RMC Raju भिया विये, हनुज कांबार सरकारी ಮತ್ತು ಅರೆ सरकारी नौकरी संघेरो अध्यक्ष ಮತ್ತು घणो दानी मनक्या गेम सिंग चव्हाणरो बेटा, वो गेम सिंग चव्हाण घणो शिक्षक छ बापू, घणो आचो मनक्या छ, बाल बच्चा घणे आचो सारी शिकामलो छ, और बेटा कांबार घणे आचे आचे कामे पर छ। और माई एक सुनील कुमार चव्हाण का जको फॉरेस्ट डिपार्टमेंट काम करत छ, कुणसी भी जो कोई भी गेतो कांबार वो व्यक्ति ती कांबार काम वच वत गुलबर्गा माई घणो आचो कांबार दानी धर्म करतो रच। वो आज 10 वर्ष कांबार सरकारी अरे सरकारी नौकरी संघेर कांबार अध्यक्ष हम प्रार्थना मांगाचा। कुणसो मनक्या काम करच अध्यक्ष बनाणो, ई सुनील कुमार चव्हाण करने नाम छ।
अनंत नायक सोबत छ, ओर सन्मान करोच। ई सुनील कुमार चव्हाण कजको एक महान महान दानी छ, मनक्यान कामा कष्टामा हेल्प करेवाळो मनक्या छ। अत आपण देखछो रामचंद्र यादव भिया विये, सतीश कुमार चव्हाण भिया विये, अत बक्कळ लोक छ, आपण बलदेव सिंह भिया विये, श्यामराव पवार विये, खेमसिंग पवार विये, असे बक्कळ लोक छ। फिर भी कांबार जो आपण समाजेमा कुण आचो काम करच, उंदुर नाम अमर रच, आचे काम करते रो, तमार नाम हजारों वर्ष लगू रच। अब एग्जाम्पल बीबी नायक करन छ, बीबी नायक घणो आचो काम करच, ओरो नाम इतिहासेम रे जावच गोरमाटीमा। हनोज आपण जो लोकुमाई असे आचे आचे काम करेवाळ लोकूर काम कनाई भी हिस्ट्री रच, इतिहासेम हृदय लेते रच। कना मनक्या कांबार स्वार्थी रच, वो मनक्या कोई हृदय लेनी। आज आपण जो समाजेर रेवू नायक बेळंगी विये, हनुज कांबार आपण सुनील कुमार चव्हाण भिया बेटो छ। एसे कांबार हम काकतो काचा कतो कांबार जिंदगीमा काम आचो काम करतो कांबार इतिहास रच, आचो काम करतो कांबार आपणे हृदय लच लोक। आज SM Krishna मरन चलेगो तो कांबार ओर नाम हृदय लेरे, काक लेरे तो आचो काम करगो सके। ओर बदले आचो काम करो, आचो मार्ग देखो, आचो संस्कार सीखो, आचो देखन आंग चालो, जना आपणे भगवान आचो करच। दूसरो कांबार भला कर सोचो मत, कनाई आपणे कांबार भला जोतो रच। ओर बदले हम एक बात काचा की कनाई कांबार जो मनक्या आपण समाजेर मनक्या जीता तो कांबार आपण कांबार आंग आवाचा। समाजेम आ देखी जो न्यू दिल्ली फोटो छ कना काढे जको आज कांबार न्यू दिल्लीम कांबार आपण लेजावाळो कोई छेनी। पण जो डॉक्टर उमेश जाधव भिया नेतृत्व कांबार आपण न्यू दिल्ली गेते जना कांबार ई फोटो काढे ते जको आज दिल्लीमा कांबार झंडा झुलाया जको, दिल्ली गोरमाटी एक किदो जको, दिल्लीमा कांबार समाजेन एक किदो जको, पूरे पश्चिम उत्तर दक्षिण एक किदो जको, एक कोई भी मनक्या तो कांबार ऊ डॉक्टर उमेश जाधव छ। ओर बदले डॉक्टर उमेश जाधव जो इतिहास कांबार गोरमाटी मरेलो कोनी भूल, आंग इतिहासेमा कांबार सूर्यचंद्र रेलो गोर इतिहास रच करन प्रार्थना मांगाचा। ओर बदले कनाई आचो काम करो, आचो सोचो, आचो देखन आंग चालो, वो जो प्रार्थना छ। अब हम कई एक कार्यक्रम करमेलेचा, कई एक जगह फोटो काढ घालमेचा, तमेन जो आचो लागो तो एक लाइक करो, कमेंट करो, शेयर करो। हम तमिलनाडु जामलेचा, जम्मू कश्मीर जामलेचा, हरियाणा जामलेचा, गुजरात जामलेचा, राजस्थान जामलेचा, हर एक जगह जामलेचा, फिर भी हमें कते लोग जीव रिये, जीव में जीव, उते लोग हम काम करते रिया। जय सेवालाल, जय सेवालाल। कुणसी कार्यक्रम बलाओ, हम आते राचा। से धन्यवाद, धन्यवाद, धन्यवाद।